ಅಗೆಯಬಹುದಾದ ಅಲ್ಬೆಂಡಜೋಲ್ ಮಾತ್ರೆಗಳನ್ನು ಬಳಸಿಕೊಂಡು ಹುಳು ನಿವಾರಣೆ ಮಾಡುವುದು. ಮಕ್ಕಳ ಒಟ್ಟಾರೆ ಪೌಷ್ಟಿಕಾಂಶದ ಸ್ಥಿತಿಯನ್ನು ಸುಧಾರಿಸಲು ಅಲ್ಬೆಂಡಜೋಲ್ ಮಾತ್ರೆಗಳು ಅದ್ಭುತಗಳನ್ನು ಮಾಡುತ್ತವೆ. ಇದನ್ನು ಮಕ್ಕಳ ಆರೋಗ್ಯಕರ ದೈಹಿಕ ಬೆಳವಣಿಗೆ ಮತ್ತು ಬೆಳವಣಿಗೆಯನ್ನು ಬೆಂಬಲಿಸುವ ಮೂಲಕ ಹುಳುಗಳನ್ನು ನಿವಾರಿಸಲು ಬಳಸಲಾಗುತ್ತದೆ. ಅಂಬೆಗಾಲಿಡುವ ಮಕ್ಕಳು ಮತ್ತು ಚಿಕ್ಕ ಮಕ್ಕಳು ಹುಳುಗಳ ಸೋಂಕಿಗೆ ಒಳಗಾಗುತ್ತಾರೆ. ಇದು ಅವರ ಪೋಷಣೆ ಮತ್ತು ಬೆಳವಣಿಗೆಯ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ. ತೊಳೆಯದ ಹಣ್ಣುಗಳು, ತರಕಾರಿಗಳು ಮತ್ತು ಕಲುಷಿತ ನೀರನ್ನು ಸೇವಿಸುವುದರಿಂದ ಮಕ್ಕಳು ಹೆಚ್ಚಾಗಿ ಹುಳುಗಳನ್ನು ಪಡೆಯುತ್ತಾರೆ. ಕಳಪೆ ನೈರ್ಮಲ್ಯ, ಬಯಲು ಮಲವಿಸರ್ಜನೆ ಸಾಮಾನ್ಯವಾಗಿರುವ ಪ್ರದೇಶಗಳ ಬಳಿ ಕಲುಷಿತ ಮಣ್ಣಿನಲ್ಲಿ ಆಡುವುದು, ಮಣ್ಣಿನಲ್ಲಿ ಬರಿಗಾಲಿನಲ್ಲಿ ನಡೆಯುವುದು, ಸರಿಯಾಗಿ ಬೇಯಿಸದ ಮಾಂಸವನ್ನು ತಿನ್ನುವುದು, ಕಲುಷಿತ ನದಿಗಳು, ಅಣೆಕಟ್ಟುಗಳು, ಕೆಸರು ತುಂಬಿದ ಕೊಳಗಳು ಅಥವಾ ಭತ್ತದ ಹೊಲಗಳಲ್ಲಿ ಈಜುವುದು ನಡೆಯುವುದು. ಅಲ್ಬೆಂಡಜೋಲ್ ಮಾತ್ರೆಗಳು ಎರಡು ಪ್ರಮಾಣದಲ್ಲಿ ಬರುತ್ತವೆ. ಇನ್ನೂರ ಮಿಗ್ರಾಂ ಹೊಂದಿರುವ ಅರ್ಧ ಟ್ಯಾಬ್ಲೆಟ್ ಅನ್ನು ಒಂದರಿಂದ ಎರಡು ವರ್ಷ ವಯಸ್ಸಿನ ದಟ್ಟಗಾಲಿಡುವವರಿಗೆ ಬಳಸಲಾಗುತ್ತದೆ ಮತ್ತು ನಾನ್ನೂರ ಮಿಗ್ರಾಂ ಅಲ್ಬೆಂಡಜೋಲ್ ಹೊಂದಿರುವ ಪೂರ್ಣ ಟ್ಯಾಬ್ಲೆಟ್ ಎರಡರಿಂದ ಐದು ವರ್ಷ ವಯಸ್ಸಿನ ಚಿಕ್ಕ ಮಕ್ಕಳಿಗೆ. ಒಂದರಿಂದ ಐದು ವರ್ಷದೊಳಗಿನ ಮಕ್ಕಳಿಗೆ ಪ್ರತಿ ಆರು ತಿಂಗಳಿಗೊಮ್ಮೆ ಅಲ್ಬೆಂಡಜೋಲ್ ಅನ್ನು ನೀಡಬೇಕು. ಕೆಂಪು ವಿಟಮಿನ್ ಎ ಕ್ಯಾಪ್ಸೂಲ್ ಪಡೆಯುವ ಪ್ರತಿ ಮಗುವು ಅವರ ವಯಸ್ಸಿಗೆ ಅನುಗುಣವಾಗಿ ಅಲ್ಬೆಂಡಜೋಲ್ ಅನ್ನು ಸೇವಿಸಬೇಕು. ವಿರಳವಾಗಿ ವಾಕರಿಕೆ, ವಾಂತಿ, ತಲೆನೋವು, ಆಯಾಸ, ಹೊಟ್ಟೆನೋವು ಅಥವಾ ಅತಿಸಾರದಂತಹ ಸೌಮ್ಯ ಅಡ್ಡಪರಿಣಾಮಗಳು ಉಂಟಾಗಬಹುದು. ಇದು ಒಂದು ನೂರು ಮಕ್ಕಳಲ್ಲಿ ಐದಕ್ಕಿಂತ ಹೆಚ್ಚಿಲ್ಲದವರಲ್ಲಿ ಸಂಭವಿಸಬಹುದು ಮತ್ತು ಸಾಮಾನ್ಯವಾಗಿ ಎರಡು ದಿನಗಳಲ್ಲಿ ಪರಿಹರಿಸಬಹುದು. ಈ ರೋಗಲಕ್ಷಣಗಳು ಮುಂದುವರಿದರೆ ಅಥವಾ ಹೊಸ ರೋಗಲಕ್ಷಣಗಳು ಹೊರಹೊಮ್ಮಿದರೆ ಇದು ಇತರ ಸೋಂಕುಗಳಿಂದಾಗಿರಬಹುದು. ಅಂತಹ ಸಂದರ್ಭಗಳಲ್ಲಿ ಆರೈಕೆ ಮಾಡುವವರನ್ನು ವೈದ್ಯಕೀಯ ಚಿಕಿತ್ಸೆ ಪಡೆಯಲು ಕೇಳಿಕೊಳ್ಳಿ. ಜಂತುಹುಳು ಮಾತ್ರೆ ತೆಗೆದುಕೊಂಡ ನಂತರ ಹುಳುಗಳು ಮಗುವಿನ ಮಲದಲ್ಲಿ ಹೊರಬರಬಹುದು ಅಥವಾ ಭಾರೀ ಹುಳುಗಳ ಹೊರೆ ಇರುವ ಅಪರೂಪದ ಸಂದರ್ಭಗಳಲ್ಲಿ ಅದು ಮೂಗು ಅಥವಾ ಬಾಯಿಯಿಂದ ಹೊರಬರಬಹುದು. ಚಿಂತಿಸುವ ಅಗತ್ಯವಿಲ್ಲ. ಅದನ್ನು ನಿಧಾನವಾಗಿ ತೆಗೆದುಹಾಕಿ ಅಥವಾ ಅದನ್ನು ಉಗುಳಿಸಲು ಮಗುವನ್ನು ಕೇಳಿಕೊಳ್ಳಿ.